ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾಳೆ ಪೌರ್ಣಮಿ ದಿನ, ದತ್ತಾತ್ರೇಯ ಜಯಂತಿ. ನೆಕ್ಸ್ಟು ದತ್ತಾತ್ರೇಯ ಅನ್ನೋದಕ್ಕೆ ಅನ್ನೋರು ಇರ್ತಾರೆ, ಇಲ್ಲಿ ರಿಲಿಜಿಯ ರಿಲಿಜಿಯೇಷನ್ ಇರೋರು ಇರಬಹುದೇನೋ. ನಿಮ್ಮ ಗುರುಗಳಿಂದ ಸಂದೇಶ ಅಂತ ತಿಳ್ಕೊಬಹುದು, ಇಲ್ಲ ಪೌರ್ಣಮಿಯ ಸಂದೇಶ ಅಂತ ತಿಳ್ಕೊಬಹುದು. Pile number one, pile number two ಇಟ್ಟಿದ್ದೇನೆ. ನಿಮಗೆ ಏನು ಸಂದೇಶವಿದೆ ಈ ದತ್ತಾತ್ರೇಯ ಜಯಂತಿನಿಂದ, ಗುರುಗಳಿಂದ ಮತ್ತು ಈ ಪೌರ್ಣಮಿಯಿಂದ ನಿಮ್ಮ ಬದಲಾವಣೆ ಏನಾಗುತ್ತದೆ ನೋಡ್ತಾ ಬರೋಣ ಬನ್ನಿ. Pile number one, pile number two. Pile number one ಯಾರು ಸೆಲೆಕ್ಷನ್ ಮಾಡಿದಾರೋ ಅವ್ರಿಗೋಸ್ಕರ. Thank you, thank you so much, thank you. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೋ ಅವ್ರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ದೀರಾ ಅವರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಇನ್ನೂ ಹೊಸ ಹೊಸಾದ ವೀಡಿಯೋಸ್ ನಿಮಗೆ ಬೇಕಾಗಿರೋ ಥರ ವೀಡಿಯೋಸ್ ಬರ್ತೈತೆ. ಹೀಲಿಂಗ್ Harmoniz Path ಅಂದ್ರೇ ಹೀಲ್ ಹೀಲಿಂಗೋಸ್ಕರನೇ. ನೀವಷ್ಟು ಜನಕ್ಕೆ ಶೇರ್ ಮಾಡ್ತೀರೋ ಇಲ್ಲ ನೀವೆಷ್ಟು ವೀಡಿಯೋಸ್ ನೋಡ್ತೀರೋ ಅಳವಡಿಸ್ಕೊಳ್ತೀರೋ ನಿಮ್ಗೆ ಅಷ್ಟೊಂದನ್ನು ಇದೆ. ನೆಕ್ಸ್ಟು ನಾಳೆ ಪೌರ್ಣಮಿ ದಿನ ಆಲ್ಮೋಸ್ಟು ಚಂದ್ರನಿಗೆ ಚಂದ್ರನ ಕೆಳಗಡೆ ಕೂತು ಮೆಡಿಟೇಷನ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಆಗ್ದಿರ ಇರೋರು ಮಾನಸಿಕವಾಗಿ ಚಂದ್ರನ ಎನರ್ಜಿಯನ್ನು ತಗೊಳ್ಳಿ, ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ಗೆ ಆಗ್ತಾ ಇಲ್ಲ ಅನ್ನೋರು ಒಂದು ಬಾಟಲಲ್ಲಿ, ಗಾಜಿನ ಬಾಟಲ್ ಇಲ್ಲ ಗ್ಲಾಸ್ ಇರ್ಬೋದು, ಮೂನ್ ಕೆಳಗಡೆ ಇಟ್ಟು, ಚಂದ್ರನ ಕೆಳಗಡೆ ಇಟ್ಟು ಎನರ್ಜೈಸ್ ಮಾಡಿ ಬೆಳಗ್ಗೆ ಆ ನೀರನ್ನು ತೆಗೆದು ನೀವು ಕುಡಿಯಬಹುದು, ಸ್ನಾನಕ್ಕೆ ಉಪಯೋಗಿಸಬಹುದು, ಮನೆ ಕ್ಲೀನಿಂಗು ಉಪಯೋಗಿಸಬಹುದು. ಚಂದ್ರನ ಎನರ್ಜಿ ಇರುತ್ತದೆ. ಎಲ್ಲ ಡೈಲಿ ಸ್ವಲ್ಪ ಸ್ವಲ್ಪನಾದ್ರೂ ನೀವು ಯೂಸ್ ಮಾಡಬಹುದು ಅಂತ ಹೇಳ್ಬೋದು. ನೆಕ್ಸ್ಟು ನಿಮಗೆ ಬೇಕಾಗಿರೋ ಮ್ಯಾನಿಫೆಸ್ಟೇಷನ್ ವಿಶಸ್ನ ಬರೆದು ಪಲಾವ್ ಎಲೆಯಲ್ಲಿ ರೆಡ್ ಪೆನ್ ಆಗಲಿ ಇಲ್ಲ ಗ್ರೀನ್ ಪೆನ್ ಆಗಲಿ ಪಲಾವ್ ಎಲೆ ಮೂರರಿಂದ ಐದು, ಮೂರು ವಿಶಸ್ ಇಲ್ಲ ಐದು ವಿಶಸ್, ಇಲ್ಲ ಒಂದೇ ವಿಶಸ್ ಇದೆ ಅಂದರೆ ಒಂದೇ ವಿಶಸ್ನ ತಗೊಳ್ಳಿ, ಪರವಾಗಿಲ್ಲ. ಆ ವಿಶಸ್ನ ಬರೆದು ನೀವು ಒಂದು ಬರೆದ್ಬಿಟ್ಟು ಕೈಯಲ್ಲಿ ಇಟ್ಟು, ನಿಮಗೆ ರೇಖಿ ಸಿಂಬಲ್ಸ್ ಗೊತ್ತಿದ್ದರೆ ರೇಖಿ ಸಿಂಬಲ್ಸ್ನ ಯೂಸ್ ಮಾಡಿ, ಗೊತ್ತಿಲ್ಲ ಅಂದ್ರೆಗನ ಸಿಂಬಲ್ಸ್ ಗೊತ್ತಿಲ್ಲ ಅಂದ್ರೆಗನ ನಿಮ್ಮ ಕೈಯಲ್ಲೇ ಇಟ್ಟು ಎನರ್ಜೈಸ್ ಪಾಸ್ ಆಗ್ತಾ ಇದೆ ಅಂತ, ಚಂದ್ರನ ಎನರ್ಜಿ ಪಾಸ್ ಆಗ್ತಾ ಇದೆ ಅಂತ ಭಾವಿಸ್ತಾ ವಿಜುವಲೈಸೇಷನ್ ಮಾಡ್ತಾ ಅದನ್ನು ಬರ್ನ್ ಮಾಡಿ ಬರ್ನ್ ಮಾಡಿ ಯೂನಿವರ್ಸಲ್ಗೆ ಗ್ಲೋ ಮಾಡಿ. ಓಕೆ, ಈ ರಿಚುವಲ್ನ ಮಾಡಿ ಆದಷ್ಟು. ಏಯ್ಟ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ, ten of pentacles, okay, the world card, queen of king of cups ಕಾಣಿಸ್ತಾ, ನೈಟ್ ಆಫ್ ಕಪ್ಸ್. ಓಕೆ, ಕಾಣಿಸ್ತಾ ಇದೆಯಾ? Okay okay page of pentacles, Five of Pentacles, Six of Swords, Nine of Wands, okay, Seven of Cups, Seven of Wands. Okay, ನಿಮ್ಮ ಜೀವ ಜೀವನದಲ್ಲಿ ಬದಲಾವಣೆಗೆ ನೀವೇ ಅಡ್ಡಿ ಆಗಿದ್ದೀರಾ. ಅಂದರೆ ನೀವು ಕಂಫರ್ಟ್ ಝೋನ್ ಒಳಗಡೆನೆ ನೀವು ನಿಂತು ನಿಮ್ಮಲ್ಲಿ ಇರೋ ಎಲ್ಲನೂ ಟ್ಯಾಲೆಂಟೇ ಟ್ಯಾಲೆಂಟ್ ಎಲ್ಲವನ್ನು ನಿಮ್ಮ ಒಳಗಡೆನೆ ಇಟ್ಕೊಂಡು ನನಗೆ ದಾರಿ ಗೊತ್ತಾಗ್ತಾ ಇಲ್ಲ ಅಂತ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದೀರಾ ಅಂತ ಹೇಳ್ಬಹುದು. ತುಂಬ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತ ಹೇಳಬಹುದು. ಅದರಿಂದ ನಿಮ್ಮ ಫ್ಯಾಮ್ಲಿ ಕಡೆಯಿಂದ ನಿಮಗೆ ತುಂಬ ತೊಂದರೆ ಆಗ್ತಾಯಿದೆ. ಯಾಕಂದರೆ ಈ ಕಾರ್ಡ್ಸು ಬರ್ತಾ ಇರೋದು ರೀತಿ ಹಂಗೆ. ಆದರೆ ಇದೇ ಥರ ಇರೋದಿಲ್ಲ. The world card ಬರ್ತಾ ಇದೆ. ಚೇಂಜಸ್ ಮಾಡ್ಕೊಳ್ಳೋಕ್ಕೆ ಇದೊಂದು ಅವಕಾಶ ಅಂತ ಹೇಳಬಹುದು. ಇಲ್ಲ ನೀವೇನಾದರೂ ರಿಚುವಲ್ಸ್ ಮಾಡ್ತಾಯಿದ್ದೀರಾ, ಇಲ್ಲ ಸ್ಪಿರಿಚುವಲ್ ವೇಲಿ ಹೋಗ್ತಾ ಇದ್ದೀರಾ, ಹೋಗಿ. ಇಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಯಾಕಾಗಿದೆ, ಎಲ್ಲಿ ಏನು ಅಂತ ನೋಡ್ಕೊಳ್ಳಿ. ನಿಮ್ಮ ಚಕ್ರಗಳು ಇನ್ಬ್ಯಾಲೆನ್ಸ್ ಆಗಿದೆ, ಇನ್ಬ್ಯಾಲೆನ್ಸ್ ಆಗಿದೆ. ಮತ್ತು ಎಲ್ಲವನ್ನೂ ಇದೆ, ಅಂದರೆ ಏನೂ ಇಲ್ಲ ಅನ್ನೋ ರೀತಿಯಲ್ಲಿ ಆಗ್ತಾಯಿದೆ ನಿಮಗೆ. ಕೈಗೆ ಅಟಕಿಸೋ ರೀತಿಯಲ್ಲಿ ಇದೆ, ಆದರೆ ಆಗ್ತಾ ಇಲ್ಲ. ಇನ್ನೇನೋ ದುಡ್ಡಿನ ವಿಚಾರದಲ್ಲಿರಬಹುದು, ಇನ್ನೇನು ಬರುತ್ತೆ ಅನ್ನೋ ಟೈಮಲ್ಲಿ ಆಗ್ದಿರ ಇರುತ್ತೆ. ಈ ಥರ ಮನಿ ಬ್ಲಾಕೇಜ್ ಆಗಿದೆ. ಮತ್ತು ಹೀಲಿಂಗ್ ತುಂಬ ಅವಶ್ಯಕತೆ ಇದೆ. ನಿಮ್ಮ ಗುರುಗಳ ಸಂದೇಶ ಇದು, ಹೀಲಿಂಗ್ ಅವಶ್ಯಕತೆ ಇದೆ. ಈ ಥರ ರಿಚುವಲ್ಸ್ ಮಾಡಿ, ಮೆಡಿಟೇಷನ್ ಮಾಡಿ, ಚೂಸ್ the direction. ನೀವೇನು ಚೂಸ್ ಮಾಡಬೇಕು ನಿಮ್ಮಲ್ಲೇ ಕಾಣಿಸ್ತಾ ಇದೆ. Choose the direction. ಮತ್ತು ಎಲ್ಲವನ್ನೂ ಇದೆ, ಇಲ್ಲ ಅಂತ ಏನೂ ಇಲ್ಲ, ಎಲ್ಲವನ್ನು ಇದು ಇನ್ನೂ ಮಾಡೋಕ್ಕೆ ಟ್ರೈ ಮಾಡ್ತಾನೇ ಇದ್ದೀರಾ, ಆದರೆ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದು ಬ್ಲಾಕ್ ಮ್ಯಾಜಿಕ್ ಆಗಿದೆ, ಒಂದು ಚಕ್ರ ಇನ್ಬ್ಯಾಲೆನ್ಸ್ ಆಗಿದೆ, ಮತ್ತೊಂದು ಫ್ಯಾಮ್ಲಿ ವಿಶಸ್ ಆಗ್ತಾ ಇದೆ ನಿಮಗೆ. ತುಂಬ ಫ್ಯಾಮ್ಲಿ ವಿಶಸ್ ತುಂಬಾ ಆಗಿದೆ ನಿಮಗೆ. ನೀವು ಅಂದ್ಕೊಂಡಿರೋದೇ ಒಂದು, ಆಗ್ತಾ ಇರೋದೇ ಇನ್ನೊಂದು ಅನ್ನೋ ರೀತಿಯಲ್ಲಿ ಇದೆ. Bottom the deck the Empress card ಬರ್ತಾ ಇದೆ. ಹೇರೋಪೆಟ್ ಕೀ ನಿಮ್ಮ ಹತ್ರನೇ ಇದೆ, ಯೂನಿವರ್ಸಲ್ ಕೀ ಇದೆ, ಎರಡು ಕೀ ಇದೆ ನೋಡಿ. ಇಬ್ಬರು ನಿಂತಿದ್ದಾರೆ. ಗುರುಗಳ ಸಂದೇಶ ಅಂತ ಹೇಳ್ಬೋದು. ನಾನು ಗುರುಗಳ ಸಂದೇಶ ಏನಿದೆ ಅಂತ ಹೇಳ್ತಾ ಇದ್ದೆ ನೋಡಿ. ಇಲ್ಲಿ ಗುರುಗಳೇ ಬರ್ತಾ ಇದ್ದಾರೆ. ಕೈಯಲ್ಲಿ ಆಗುತ್ತೆ, ನೀವು ನೀವು ಚೂಸ್ ಮಾಡಬೇಕಾಗಿರೋದು ನಿಮ್ಮ ಕೈಯಲ್ಲಿದೆ. ಚೂಸ್ the new direction, ಅದಕ್ಕೋಸ್ಕರನೇ ಬಂದಿರೋದು. ಓಕೆ, ಇನ್ನು ಸಾಯಿಬಾಬಾ ಕಾರ್ಡ್ಸಿಂದ ಕ್ಲಾರಿಟಿಗೋಸ್ಕರ ತಗೊಳ್ಳೋಣ. Thank you, thank you, thank you so much, thank you, thank you.
ಇದೇ ಗುರುಗಳ ಸಂದೇಶ ಅಂತ ತಿಳ್ಕೊಬಹುದು ನೀವು. ಶುದ್ಧೀಕರಣ ಇವಾಗ ತಾನೇ ಹೇಳಿದೆ, ನಾಳೆ ಎಲ್ಲನೂ ಕ್ಲೀನಪ್ ಮಾಡ್ತಿ ಶುದ್ಧೀಕರಣ ಮಾಡಿ ಅಂತ. ಗುರುಗಳ ದೇವಾಲಯ ರಕ್ಷಣೆ, ದೇವತೆಗಳ ರಕ್ಷಣೆ, ಪ್ರಧಾನ ದೇವತೆಗಳು ನಿಮ್ಮ ಕರ್ಮದ ಅನುಸಾರವಾಗಿ ನಿಮಗೆ ಪ್ರತಿಫಲವನ್ನು ಕೊಡ್ತಾರೆ. ಶುದ್ಧೀಕರಣದಿಂದ ನೀವು ಮಾಡುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿ. ನಿಮಗೆ ಏನು ಬೇಕು ಏನು ಬೇಡ ಅನ್ನೋದು ಗುರುಗಳಿಗೆ ಗೊತ್ತಿದೆ. ಯಾವ ಟೈಮಲ್ಲಿ ಯಾವ ಸಂದೇಶವನ್ನು ಕೊಡಬೇಕು ಅನ್ನೋದು ಅವರಿಗೆ ಅತ್ಯಂತ ಮುಖ್ಯವಾಗಿ ತಿಳಿದಿದೆ. ಇದೇ ಒಂದು ಸಂದೇಶ ಅಂತ ತಿಳ್ಕೊಬಹುದು. ನಿಮ್ಗೇನು ಅನಿಸುತ್ತೋ ನೋಡಿ, ನಿಮ್ಮ ನಿಮ್ಮ ಧೈರ್ಯದಿಂದ ಅನುಸಾರವಾಗಿ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ನೀವು ನೀವು ತಿಳಿದು ನೀವು ಮುಂದೆ ಹೋಗಬೇಕು. ಚೂಸ್ your new direction ಮಾಡಲೇಬೇಕು. ಇಲ್ಲ ಏನು ಡೈರೆಕ್ಷನ್ ಯಾವ್ದು ತಗೊಳ್ಳಿ ಯಾವುದು ಬೇಡ ಅಂತ ಮೆಂಟಲ್ಲಿ ನೀವು ಸ್ಟ್ರಕ್ ಆಗಿದ್ದೀರಾ, ಸ್ವಲ್ಪ ಕಾಮಾಗಿ ಅದೇ ಮೆಡಿಟೇಷನ್ ಮಾಡಿ. ನೆಕ್ಸ್ಟು ಫೈಲ್ ನಂಬರ್ ಒನ್ ಅವ್ರಿಗೆ ಇವತ್ತು ಪೆಂಡುಲಮ್ ಇಂದ ನೋಡೋಣ. ಸೋಲ್ ಪ್ರೆಡಿಕ್ಷನ್ ನಿಮಗೋಸ್ಕರ ಏನು ಗುರುಗಳ ಸಂದೇಶ ಅಂತ ನೋಡೋಣ ಬನ್ನಿ. ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ. ಇಲ್ಲಿ ಒನ್ ಟು ಸಿಕ್ಸ್ಟೀನ್ವರೆಗೂ ಇದೆ, ನಾನು ಹೇಳ್ತೇನೆ ಯಾವ ಇಲ್ಲಿ ಬರುತ್ತೆ ಏನು ಅಂತ. Thank you, thank you so much, thank you. Pile number one ಅವ್ರಿಗೆ ಯಾವ ಸಂದೇಶವನ್ನು, ಸೋಲ್ ಪ್ರೆಡಿಕ್ಷನ್ ಯಾವ ಸಂದೇಶವನ್ನು ಕೊಡಲು ಸಿದ್ಧರಿದ್ದೀರಾ? Thank you, thank you so much, thank you. Six ಕಡೆ ತುಂಬ ಹೋಗ್ತಾ ಇದೆ. ಗ್ರೌಂಡಿಂಗ್ ಸೇವೆ, ಗ್ರೌಂಡಿಂಗ್, ನೀವು ಗ್ರೌಂಡಿಂಗ್, ಅದೇ ನನ್ನ ಚಕ್ರಗಳು ಇನ್ಬ್ಯಾಲೆನ್ಸ್ ಆಗಿದೆ ಅಂತ ಹೇಳಿದೆ. ಇಲ್ಲಿ ಗ್ರೌಂಡಿಂಗ್ ಸೇವೆ ಅಂತ ಬರ್ತಾ ಇದೆ. ಸಿಕ್ಸ್ ನಂಬರು ನಿಮಗೆ ಅವಶ್ಯಕತೆ ಇದೆ ಅಂತ ಭಾವಿಸ್ತೇನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಜನಕ್ಕೆ ತಲುಪಲು ಸಹಕರಿಸಿ. ನಿಮಗೂ ಈ ಥರ ಏನಾದರೂ ರೇಖಿ ದೀಕ್ಷೆ ಇರಬಹುದು, ಇಲ್ಲ ಟ್ಯಾರೋ ಕಾರ್ಡ್ಸ್ ಇರಬಹುದು, ಇಲ್ಲ ಪೆಂಡುಲಮ್ ಕಲಿಬೇಕು ಅನ್ನೋ ಅನ್ನೋದೇನಾದರೂ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಬಹುದು. ವಾಟ್ಸ್ ವಾಟ್ಸಪ್ ಮೆಸೇಜ್ ಮಾಡಿ. Thank you, thank you so much. Pile number two ಅವ್ರಿಗೆ ಯಾವ ಸಂದೇಶವನ್ನು ಬರ್ತಾ ಇದೆ ನೋಡೋಣ ಬನ್ನಿ. ನಾನು ರಿಚುವಲ್ಸು ನಾಳೆ ಪೌರ್ಣಮಿ ರಿಚುವಲ್ಸ್ ಹೇಳಿದ್ದೇನೆ. ಫೈಲ್ ನಂಬರ್ ಒನ್ ಫಸ್ಟಲ್ಲೇ ಹೇಳಿದ್ದೇನೆ, ಯಾರೆಲ್ಲ ನೋಡಿಲ್ವೋ ಅದನ್ನು ನೋಡಿ. ಫಸ್ಟ್ ಫಸ್ಟಲ್ಲೇ ಹೇಳಿದ್ದೀನಿ, ಫೈಲ್ ನಂಬರ್ ಒನ್ನಲ್ಲೇ ಹೇಳಿದ್ದೀನಿ. ಅದನ್ನು ಮತ್ತೆ ರಿಪೀಟ್ ಮಾಡಿದ್ರೆ ಗನ ಇನ್ನೊಂದು ಲೆಂತಿ ಆಗುತ್ತೆ. ಅದನ್ನು ನೋಡಿ ನೋಡಿ ಆಮೇಲೆ ನೆಕ್ಸ್ಟು ಪಾಸ್ ಮಾಡಿ ಇಲ್ಲಿಗೆ ಬನ್ನಿ ಸೆಕೆಂಡ್ ಫೈಲ್ ಅವ್ರಿಗೆ. Thank you, thank you so much. Second pile ಅವರ ಗುರುಗಳಿಂದ ಸಂದೇಶ.
ದತ್ತಾತ್ರೇಯವರಿಂದ ಸಂದೇಶ ಇರಬಹುದು, ಇಲ್ಲ ಯಾವ ಗುರುಗಳಿಂದ. ಪೌರ್ಣಮಿಯ ನಿಮಗೆ ಏನು ಸಂದೇಶವನ್ನು ಕೊಡಲು ಇದೆ? New moon, sorry, full moon, full moon ಸಂದೇಶ. Thank you, thank you so much, thank you, thank you so much, thank you. Two of Cups, thank you. Six of Pentacles, Wheel of Fortune, Six of Cups. ಕಾಣಿಸ್ತಾ ಇದೆಯಾ? Okay. Knight of Swords, thank you. The Hermit card, Six of Wands, Queen of Cups. Okay, thank you, thank you so much. ಹಣ ಹೂಡಿಕೆ ಬಗ್ಗೆ ತುಂಬ ಯೋಚನೆ ಪಡ್ತಾ ಇದ್ದೀರಾ. ಹಣ ಹೂಡಿಕೆ ಮಾಡ್ತಾನೇ ಇದ್ದೀರಾ, ಮಾಡ್ತಾನೇ ಇದ್ದೀರಾ, ಆದರೆ ಇಂಪ್ಯುನಿಟೀಸ್ ಎಲ್ಲೇ ಹುಡ್ಕಾಡಿ ಓಡಾ ಹೋರಾಡಿ ಬಂದ್ರೂ ಅಲ್ಲಿಗೆ ನಿಲ್ತಾ ಇದ್ದೀರಾ. ಟೂ ಆಫ್ ಕಪ್ಸ್ ಬರ್ತಾ ಇದೆ. ಬ್ಯಾಲೆನ್ಸಿಂಗ್ ಮಾಡಬೇಕು. ಹಣದ ಸ್ಥಿತಿಯಲ್ಲಿ ನೀವು ತುಂಬ ಬ್ಯಾಲೆನ್ಸಿಂಗ್ ಮಾಡಬೇಕು. ಮತ್ತು ವೀಲ್ ಆಫ್ ಫಾರ್ಚೂನ್ ಬರ್ತಾ ಇದೆ. ಚಕ್ರ ತಿರುಗ್ತಾನೆ ಇರುತ್ತೆ, ಇರೋ ಹಂಗೆ ಇರಲ್ಲ. ಕರ್ಮಗಳನ್ನು ಕ್ಲಿಯರ್ ಮಾಡಿ ಹೊಸ ಹೊಸದಾಗಿ ಒಳ್ಳೆಯ ಕರ್ಮಗಳನ್ನು ಮಾಡುವ ಸಮಯ ಬರ್ತಾ ಇದೆ. ನೀವು ತುಂಬ ಯೋಚನೆ ಪಡೋಕ್ಕೆ ಹೋಗಬೇಡಿ. ಸಿಕ್ಸ್ ಆಫ್ ಕಪ್ಸ್ ಬರ್ತಾ ಇದೆ. ಇದು ನಿಮಗೆ ಯೂನಿವರ್ಸಲ್ ಬ್ಲೆಸ್ಸಿಂಗ್ ಅಂತ ಇರಬಹುದು, ಇಲ್ಲ ಅದು ಯಾರಿಗಾದರೂ ತುಂಬ ಚಿಕ್ಕ ಮಕ್ಕಳು ಆ ಥರ ಯಾರ ಇರಬಹುದು, ಇಲ್ಲ ನಿಮ್ಮ ಪ್ರಾಣಿಗಳ ತುಂಬ ಇಷ್ಟಪಡ್ತಾ ಇರಬಹುದು, ಪ್ರಾಣಿಗಳೇ ಇರ್ಬೋದು, ಮಕ್ಕಳಿರಬಹುದು, ಇಷ್ಟಪಡ್ತಾ ಇರಬಹುದು, ಅವ್ರಿಗೆ ಸೇವೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಗುರುಗಳ ಸಂದೇಶ. ಅರ್ತ್ ಬಗ್ಗೆ ತುಂಬ ಯೋಚನೆ ಮಾಡಿ ನೋಡಿ. ನೆಕ್ಸ್ಟ್ ಮೂನು ಇದೆ, ಯೋಚನೆ ಮಾಡಿ. ಸಿಕ್ಸ್ ಆಫ್ ವ್ಯಾಂಡ್ಸ್ ಬರ್ತಾ ಇರೋದಕ್ಕೋಸ್ಕರ ನಿಮ್ಮಲ್ಲಿ ಹೀಲಿಂಗ್ ಪವರ್ ತುಂಬಾ ಆಗ್ತಾ ಇದೆ. ಹೀಲಿಂಗ್ ಪವರ್ ಆಗಿರಬಹುದು, ಒಂದು ಯೂನಿವರ್ಸ್ ಕಡೆಯಿಂದ ಬ್ಲೆಸ್ಸಿಂಗ್ ಇರಬಹುದು, ಎಲ್ಲವನ್ನು ನಿಮಗೆ ಇಲ್ಲಿ ಒಳ್ಳೆ ಕಾರ್ಡ್ಸೇ ಬರ್ತಾ ಇದೆ. ನೈಟ್ ಸ್ವಾರ್ಡ್ಸ್ ಬರ್ತಾ ಇದೆ. ಯೋಚನೆಯಿಂದನೇ ಅಲ್ಲೇ ನಿಂತಿರೋದಕ್ಕಿಂತ ಇಲ್ಲಿ ನೋಡಿ, ಇಲ್ಲಿ ಒಂದು ಬ್ಲೆಸ್ಸಿಂಗು ಇದೆ, ತಾಯಿ ಮಹಾಲಕ್ಷ್ಮಿ ಬ್ಲೆಸ್ಸಿಂಗು ಬರ್ತಾ ಇದೆ. ಹೇಳಬೇಕು ಅಂದ್ರೆ ನಿಮ್ಮಲ್ಲಿ ಅಷ್ಟೊಂದು ಪವರ್ಫುಲ್ ಇದೆ. ರಿಚುವಲ್ಸ್ ಮಾಡ್ಕೊಳ್ಳಿ, ನಿಮ್ಮಲ್ಲಿ ಎಲ್ಲವನ್ನೂ ಸಾಧ್ಯವಾಗುತ್ತದೆ. The magician ಬರ್ತಾ ಇದೆ. ಮೆಜಿಷಿಯನ್, ನಿಮಗೆ ಏನು ಬೇಕು? ಅರ್ಥ ಅರ್ಥ ಕಡೆಯಿಂದ ಬೇಕಾ, ಇಲ್ಲ ಯೂನಿವರ್ಸಲ್ ಕಡೆಯಿಂದ ಬೇಕಾ? ನಿಮ್ಮ ಕೈಯಲ್ಲೇ ಇದೆ. ನಿಮ್ಮ ಅನಂತದವಾದ ಸಿಂಬಲ್, ನಿಮ್ಮಲ್ಲಿ ಎಲ್ಲ ಥರದ ಅನ್ ಶಕ್ತಿಗಳು ಹರಿತಾ ಇದೆ, ಆದರೆ ನೀವೇ ನೋಡ್ತಾ ಇಲ್ಲ. ದಯವಿಟ್ಟು ಎಲ್ಲದ್ರ ಬಗ್ಗೆನೂ ಯೋಚನೆ ಮಾಡಿ. ಒಂದೇ ಅನ್ನೋದಕ್ಕಿಂತ ನಾನು ಮಲ್ಟಿ ಲೇಯರ್ ನಿಮ್ಮ ಕೈಯಲ್ಲಿ ಆಗುತ್ತೆ, ಯೋಚನೆ ಮಾಡಿ. ನೆಕ್ಸ್ಟು ಸಾಯಿಬಾಬಾ ಸಾಯಿಬಾಬಾ ಕಾರ್ಡ್ಸ್, ಗುರುಗಳಿಂದ ಸಂದೇಶ. ನೀವು ಯಾವ ಗುರುಗಳು ನಂಬ್ತೀರೋ ಅವ್ರ ಕಡೆಯಿಂದ ಸಂದೇಶ ಅಂತ ತಿಳ್ಕೊಬಹುದು. ಗೈಡೆನ್ಸ್, ಯೂನಿವರ್ಸಲ್ ಗೈಡೆನ್ಸ್ ಅಂತಲೂ ತಿಳ್ಕೊಬಹುದು. Thank you, thank you so much, thank you, thank you. ಕರ್ಮ, ನಾನು ಹೇಳಿದೆ, ಕರ್ಮದ ಅನುಸಾರವಾಗಿ ಕರ್ಮಗಳನ್ನು ಕೇವಲ ಪರಿಣಾಮಗಳಿಗೆ ಶಿಕ್ಷೆ ಅಂತೆ. ಕರ್ಮಗಳನ್ನ ಒಂದು ಶಿಕ್ಷೆ ರೀತಿಯಲ್ಲಿ ತಗೊಳ್ಳೋದಕ್ಕಿಂತ ಕೇವಲ ಅದು ನಮ್ಮಲ್ಲಿ ಬಂದು ನಮ್ಮ ಪಾಸಿಟಿವ್ ರೀತಿಯಲ್ಲಿ the wheel of fortune ಬಂದಿದೆ. ಅದೇ ಕರ್ಮದ ಅನುಸಾರವಾಗಿ ಒಳ್ಳೆ ಕರ್ಮಗಳನ್ನು ನಿಮ್ಮಲ್ಲಿ ಹುಡುಕೊಂಡು ಬರ್ತಾ ಇದೆ. ನೀವು ದಾರಿ ಕೊಡಿ, ಬ್ಯಾಲೆನ್ಸಿಂಗ್ ಮಾಡ್ತಾ ನಿಮ್ಮ ದಾರಿ ಕೊಡಿ. ನಾವು ಒಂದೇ ಸ ಒಂದೇ ತಕ್ಕಡಿಯಲ್ಲೇ ಇದ್ರೆಗನ ಆಗಲ್ಲ. ನೀವು ಎರಡು ತಕ್ಕಡಿಯನ್ನು ಬ್ಯಾಲೆನ್ಸಿಂಗ್ ಮಾಡಿ. ಇನ್ಫಿನಿಟಿ ಸಿಂಬಲ್ನ ನೀವು ತುಂಬ ಯೂಸ್ ಮಾಡಿ. ನಾಳೆ ಮ್ಯಾನಿಫೆಸ್ಟೇಷನ್ ಮಾಡುವಾಗ ಇನ್ಫಿನಿಟಿ ಸಿಂಬಲ್ನ ನೀವು ಜಾಸ್ತಿ ಯೂಸ್ ಮಾಡ್ತಾ ನೀವು ಮಾಡಬಹುದು. ನೆಕ್ಸ್ಟ್ ನಿಮಗೋಸ್ಕರ ಸೋಲ್ ಪ್ರೆಡಿಕ್ಷನ್ ಯೂನಿವರ್ಸ್ಗಳ ಕಡೆಯಿಂದ, ಗುರುಗಳ ಕಡೆಯಿಂದ ಯಾವ ಸಂದೇಶವನ್ನು ಇದೆ ಈ ಪೆಂಡುಲಮಲ್ಲಿ ನೋಡೋಣ ಬನ್ನಿ. ಸೋಲ್ ಪ್ರೆಡಿಕ್ಷನ್ ಏನಿದೆ ಅಂತ ಇಲ್ಲಿ ಹದಿನಾರು ಥರದ ಇದೆ, ನಾನು ಹೇಳ್ತೇನೆ ನಿಮಗೆ ಯಾವುದು ಬರುತ್ತದೆ ಅಂತ. Soul prediction. Thank you, thank you so much, thank you, thank you, thank you so much. ನಿಮಗೆ ಹನ್ನೊಂದನೇ ನಂಬರ್ ಇಂಪಾರ್ಟೆಂಟ್ ಅನ್ನಿಸ್ತಾ ಇದೆ. ನೆಕ್ಸ್ಟು ಅಲ್ಲಿ ಇರೋದು ಕಾಸ್ಮಿಕ್ ಕ್ಯೂರಿಯಾಸಿಟಿ. ಕಾಸ್ಮಿಕ್ ಕ್ಯೂರಿಯಾಸಿಟಿ ಅದೇ ನಿಮ್ಮ ಯೂನಿವರ್ಸಲ್ ನಿಮ್ಮಲ್ಲಿ ಕರಿತಾ ಇದೆ. ನಿಮ್ಮಲ್ಲಿ ಅಷ್ಟೊಂದು ನಾನು ಆವಾಗಲೇ ಹೇಳಿದೆ ಶಕ್ತಿ ಇದೆ ಅಂತ ಹೇಳಿದೆ, ಅದನ್ನು ನೀವು ಯೂಸ್ ಮಾಡ್ಕೋಬೇಕು.
ಸ್ಪಿರಿಚುವಲ್ ವೇಯಲ್ಲಿ ಕಾಸ್ಮಿಕ್ ಎನರ್ಜಿನ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. Thank you, thank you so much. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನೋಡ್ತಾ ಇಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ತುಂಬ ಜನಕ್ಕೆ ಶೇರ್ ಮಾಡಿ. ಇನ್ನು ಈ ಥರ ಏನಾದರೂ ಕಲಿಬೇಕು, ರೇಖಿ ಇರಬಹುದು, ಟ್ಯಾರೋ ಕಾರ್ಡ್ಸ್ ಇರಬಹುದು, ಪೆಂಡುಲಮ್ ಕಲಿಬಹುದು, ಕಲಿಬೇಕು ಅನ್ಸಿದ್ರಾಗನ ಕಾಂಟ್ಯಾಕ್ಟ್ ಮಾಡಬಹುದು. ಅಲ್ಲಿ ವಾಟ್ಸಪ್ ಮೆಸೇಜಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದಾಗನ ನಾನು ಹೇಳ್ತೇನೆ. ರೀಸನಬಲ್ ಪ್ರೈಸಲ್ಲೇ ನಾವು ಮಾಡಿಕೊಡ್ತಾ ಇದ್ದೇವೆ. ಹೀಲಿಂಗ್ ಆಗಿರಬಹುದು, ಬೇರೆ ಎಲ್ಲ ರೀತಿಯಲ್ಲೂ ನಿಮಗೆ ಯಾವ ಥರ ಕ್ಲಾಸಸ್ ಬೇಕೋ ಅದನ್ನು ಮಾಡಿಕೊಡ್ತೇವೆ. Thank you, thank you so much.